ಸ್ವಾಗತ, ನಾನು ದರ್ಶನ್ ಹುಣಸೂರು. ಹುಲಸೂರು ಪಟ್ಟಣದಲ್ಲಿ ಧಾರಾಕಾರ ಮಳೆಯಿಂದಾಗಿ ಮನೆಗಳಿಗೆ ನೀರು ನುಗ್ಗಿದ್ದು ರಸ್ತೆಗಳೆಲ್ಲ ಕೆರೆಯಂತೆ ಆಗಿದೆ. ಬೀದರ್ ಜಿಲ್ಲೆಯ ಹುಲಸೂರ ಪಟ್ಟಣದ ಜವಾಯಿ ನಗರ, ಇಂದಿರಾನಗರ ಸೇರಿದಂತೆ ಹಲವು ಬಡಾವಣೆಗಳು ಜಲಾವೃತ ಆಗಿದೆ. ಹುಲಸೂರಿನಲ್ಲಿ ನಿನ್ನೆ ಸಂಜೆ ಸುರಿದ ಭಾರೀ ಮಳೆಗೆ ಚರಂಡಿಗಳು ತುಂಬಿ ಹರಿದಿದ್ದರಿಂದ ಮನೆಗಳಿಗೆ ನೀರು ನುಗ್ಗಿದಂತಾಗಿದೆ. ಪಟ್ಟಣದ ಒಂದು ಮತ್ತು ನಾಲ್ಕನೇ ವಾರ್ಡಿನಲ್ಲಿ ಇರುವಂತಹ ರಸ್ತೆಗಳು ಸಂಪೂರ್ಣವಾಗಿ ಜಲಾವೃತ ಆಗಿದೆ. ಹುಲಸೂರ ಹಾಲಹಳ್ಳಿ ಮುಖ್ಯ ರಸ್ತೆ ವಾರ್ಡ್ ನಂಬರ್ ನಾಲ್ಕರ ರಸ್ತೆಯು ಜಲಾವೃತ ಆಗಿದ್ದು, ಪಟ್ಟಣದಲ್ಲಿ ಚರಂಡಿ ಸ್ವಚ್ಛತೆಗೊಳಿಸದ ಹಿನ್ನೆಲೆಯಲ್ಲಿ ಮನೆಗಳಿಗೆ ನೀರು ನುಗ್ಗಿದೆ ಅಂತ ಹೇಳಿ ಸ್ಥಳೀಯರು ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಚರಂಡಿಯನ್ನ ಸ್ವಚ್ಛಗೊಳಿಸಿ ಅಂತ ಹೇಳಿ ಅಧಿಕಾರಿಗಳಿಗೆ ಮನವಿ ಮಾಡಿದ್ರು ಕೂಡ ಯಾರು ಕೂಡ ಕೆಲಸವನ್ನ ಮಾಡಿಲ್ಲ ಅಂತ ಹೇಳಿ ಅಧಿಕಾರಿಗಳ ವಿರುದ್ಧ ಅಸಮಾಧಾನವನ್ನ ವ್ಯಕ್ತಪಡಿಸಿದರು. ಈ ಹಿಂದೆ ಸುರಿದ ಮಳೆಗೂ ಕೂಡ ಇದೇ ರೀತಿ ಜಲಾವೃತ ಆಗಿತ್ತು. ಸರಿಪಡಿಸದೆ ಹಾಗೆ ಬಿಟ್ಟಿದ್ದಕ್ಕೆ ಮತ್ತೆ ಜಲಾವೃತ ಆಗಿದೆ ಅಂತ ಹೇಳಿ ಸ್ಥಳೀಯರು ಹೇಳ್ತಿದ್ದಾರೆ.
ಹುಲ್ಸೂರಿನಲ್ಲಿ ಶಿವಾಜಿ ಚೌಕ್ನಿಂದ ವಾರ್ಡ್ ನಂಬರ್ ಒಂದರಲ್ಲಿ ಮನೆ ಮನೆಗಳಿಗೆ ನೀರು ನುಗ್ಗಿದೆ. ಇಲ್ಲಿ ನೋಡಬಹುದು ನೀವು ಯಾವ ವ್ಯವಸ್ಥೆ ಇದೆ. ತಾಲೂಕು ಆಡಳಿತವರು ಮುನ್ನೆ ಮುನ್ನೆಚ್ಚರಿಕೆ ವಹಿಸಬೇಕು. ಇದಕ್ಕೆ ಆದಷ್ಟು ಬೇಗ ಪರಿಹಾರ ನೀಡಬೇಕೆಂದು ತಾಲೂಕು ಆಡಳಿತದವರಿಗೆ ಕೇಳಿಕೊಳ್ತೇನೆ. ಯಾಕಂದ್ರೆ ಆದಷ್ಟು ಬಹಳಷ್ಟು ನಮ್ಮ ಓಣಿಯಲ್ಲಿ ಮನೆ ಮನೆಗಳಿಗೆ ನೀರುಗಳು ನುಗ್ಗಿವೆ. ನೀವು ನೋಡಬಹುದು, ಆ ಮನೆ ಏಳೆಂಟು ಮನೆಗಳಿಗೆ ನೀರು ನೀರು ನುಗ್ಗಿವೆ. ಅವರ ಜನರ ಅಸ್ತವ್ಯಸ್ತ ಆಗಿದೆ. ಇವತ್ತು ನೈಟ್ ಎಲ್ಲಿ ಮಲಗಬೇಕು ನೀವೇ ಹೇಳ್ಬೇಕು ತಾಲೂಕು ಆಡಳಿತ. ಇದಕ್ಕಿಂತ ಮುಂಚೆ ಕೂಡ ಹೇಳಿದ್ದೀವಿ, ಆದ್ರೆ ಯಾರು ಕ್ರಮ ವಹಿಸ್ಕೊಳ್ಳಿಲ್ಲ. ಆದ್ರೆ ಈ ವಿಡಿಯೋ ಮುಖಾಂತರ ಏನ್ ಹೇಳ್ಕೊಳ್ತೀನಿ ಅಂದ್ರೆ, ಆದಷ್ಟು ಬೇಗ ತಾಲೂಕು ಆಡಳಿತದವರು ಇದರ ಬಗ್ಗೆ ಕ್ರಮ ವಹಿಸಬೇಕೆಂದು ಕೇಳಿಕೊಳ್ಳುತ್ತೇನೆ.
ಇದು ಎರಡು ಮೂರು ವರ್ಷದಿಂದ ಜರುಗ್ತಾ ಇದೆ ಹಿಂಗೆ ಸೇಮ್. ಅದಕ್ಕೆ ತಾಲೂಕಾ ಆಡಳಿತ ಆಡಳಿತ ಅಧಿಕಾರಿಗಳು ಎಲ್ಲ ಇದಕ್ಕೆ ಏನದ ಅಂತಂದ್ರೆ ಪರಿಹಾರ ಘೋಷಣೆ ಇದು ಮಾಡಬೇಕು.
ಹುಲ್ಸೂರಿನಲ್ಲಿ ಶಿವಾಜಿ ಚೌಕ್ನಿಂದ ವಾರ್ಡ್ ನಂಬರ್ ಒಂದರಲ್ಲಿ ಮನೆ ಮನೆಗಳಿಗೆ ನೀರು ನುಗ್ಗಿದೆ. ಇಲ್ಲಿ ನೋಡಬಹುದು ನೀವು ಯಾವ ವ್ಯವಸ್ಥೆ ಇದೆ. ತಾಲೂಕು ಆಡಳಿತವರು ಮುನ್ನೆ ಮುನ್ನೆಚ್ಚರಿಕೆ ವಹಿಸಬೇಕು. ಇದಕ್ಕೆ ಆದಷ್ಟು ಬೇಗ ಪರಿಹಾರ ನೀಡಬೇಕೆಂದು ತಾಲೂಕು ಆಡಳಿತದವರಿಗೆ ಕೇಳಿಕೊಳ್ತೇನೆ. ಯಾಕಂದ್ರೆ ಆದಷ್ಟು ಬಹಳಷ್ಟು ನಮ್ಮ ಓಣಿಯಲ್ಲಿ ಮನೆ ಮನೆಗಳಿಗೆ ನೀರುಗಳು ನುಗ್ಗಿ.
ಮೊಳಕಾಲ್ಮೂರು ತಾಲೂಕು ಶ್ರೀ ಮಹರ್ಷಿ ವಾಲ್ಮೀಕಿ ನಾಯಕ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ವಾಲ್ಮೀಕಿ ಸಂಘದ ಹಿತಸಿಂಚನೆ ಹಾಗೆ ಸಾಧಕ ಬಾಧಕಗಳ ಬಗ್ಗೆ ಸಮಾಲೋಚನಾ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಸಭೆಯ ಅಧ್ಯಕ್ಷತೆಯನ್ನ ಮೊಳಕಾಲ್ಮೂರು ಶ್ರೀ ಶ್ರೀ ಮಹರ್ಷಿ ವಾಲ್ಮೀಕಿ ನಾಯಕ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದಂಥ ಬಡೋಬಾ ನಾಯಕ ಅವರು ವಹಿಸಿಕೊಂಡಿದ್ದರು. ಸಭೆಯಲ್ಲಿ ಸಂಘದ ನಿರ್ದೇಶಕರ, ಸದಸ್ಯರ ಹಾಗೆ ತಾಲೂಕಿನ ನಾಯಕ ಸಮುದಾಯಗಳ ಸಮಸ್ಯೆಗಳನ್ನು ಜೊತೆಗೆ ತಾಲೂಕು ವಾಲ್ಮೀಕಿ ಸಂಘದ ಇಬ್ಬಗೆ ನೀತಿ ಕುರಿತು ಹಾಗೆ ಸಂಘದ ಅಭಿವೃದ್ಧಿಗೆ ಸಂಬಂಧಪಟ್ಟ ಹಾಗೆ ಮುಂದೆ ಕೈಗೊಳ್ಳಬೇಕಾದಂತಹ ಕಾರ್ಯಕ್ರಮಗಳ ಬಗ್ಗೆ ಚರ್ಚೆಯನ್ನು ನಡೆಸಲಾಯಿತು. ಈ ಸಂದರ್ಭದಲ್ಲಿ ಸಂಘದ ಸದಸ್ಯರು ಹಾಗೆ ನಿರ್ದೇಶಕರು ನಾಯಕ ಸಮುದಾಯದ ಬಗ್ಗೆ ತಮ್ಮ ಅನುಭವಗಳನ್ನು ಜೊತೆಗೆ ಸಲಹೆ ಸೂಚನೆಗಳನ್ನು ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಸಂಘದ ಕಾರ್ಯದರ್ಶಿಯಾದಂಥ ಡಿ ಪೆನ್ನಯ್ಯ, ಉಪಾಧ್ಯಕ್ಷರಾದಂಥ ಗೋವಿಂದಪ್ಪ ಹಾಗೆ ಕಲ್ಲೇಶಪ್ಪ, ಸಂಘದ ಹಿರಿಯರಾದಂಥ ದೇವಸಮುದ್ರ ಪರಮೇಶ್ವರಪ್ಪ, ಗೌಡ್ರು ಪಾಲಯ್ಯ, ಗುರುರಾಜಪ್ಪ, ಕೆಂಚಪ್ಪ, ಅಡವಿ ಮಾರಯ್ಯ, ಕೋಟೆ ತಿಪ್ಪೇಸ್ವಾಮಿ, ಗಂಗಮ್ಮ ಸೇರಿದಂತೆ ಸಂಘದ ನಿರ್ದೇಶಕರು, ಸದಸ್ಯರು ಉಪಸ್ಥಿತರಾಗಿದ್ದರು.
ಬಿಲ್ ಪುಸ್ತಕ ಅವ್ರ ಕೈ ಕೊಟ್ಟರೆ ಒಂದು ಒಬ್ಬರಿಗೆ ಇಷ್ಟ ಅಂತ ನೀವು ಫಿಕ್ಸ್ ಮಾಡಿದ್ರೆ ಅದರ ಪ್ರಕಾರವಾಗಿ ನಾನು ತಗೊಂಬಂದು ಅಲಾಟ್ ಮಾಡ್ತೇನೆ.
ಐನೂರು ರೂಪಾಯಿ ಫಿಕ್ಸ್ ಮಾಡಿ.
ಈಗ ಆಜೀವ ಶುಲ್ಕ ಎಷ್ಟಿದೆ ಅಣ್ಣ? ಐನೂರ ಒಂದು. ಒಂದು ವರ್ಷದ್ದಾದ್ರೆ ನೂರ ಒಂದು ರೂಪಾಯಿ ಇದೆ.
ಅಲ್ಲ, ನಮ್ಮ ಫಸ್ಟ್ ಕಮಿಟಿಯಲ್ಲಿ ಇರ್ತಕ್ಕಂಥ ಎಲ್ಲ ಸೇರ್ ಆಗಿದೆ, ಅಕೌಂಟ್ ಚಲಾವಣೆ ಮಾಡೋದಾಗ್ತದೆ.
ಅದು
ಸಾವಿರ ರೂಪಾಯಿ ಕೊಟ್ಟಿದ್ವಲ್ಲ ನಾವು, ಒಂದೊಂದು ಸಾವಿರ ಕೊಟ್ಟಿದ್ವಲ್ಲ.
ರಿನ್ಯೂವಲ್ ಮಾಡಿಸಿದ್ವಿ, ರಿನ್ಯೂವಲ್ ಮಾಡಿದ್ವಿ.
ನಾವು ಅವ್ನ ಕರ್ಕೊಂಬಂದು ಇಲ್ಲಿ ಮಾಡೋಕ್ಕಾಗಲ್ಲ. ಬಿಲ್ ಪುಸ್ತಕ ಅವ್ರ ಕೈ ಕೊಟ್ಟರೆ ಒಂದು ಒಬ್ಬರಿಗೆ ಇಷ್ಟ ಅಂತ ನೀವು ಫಿಕ್ಸ್ ಮಾಡಿದ್ರೆ ಅದರ ಪ್ರಕಾರವಾಗಿ ನಾನು ತಗೊಂಬಂದು ಅಲಾಟ್ ಮಾಡ್ತೇನೆ.
ಐನೂರು ರೂಪಾಯಿ ಫಿಕ್ಸ್ ಮಾಡಿ.
ಈಗ ಆಜೀವ ಶುಲ್ಕ ಎಷ್ಟಿದೆ ಅಣ್ಣ? ಐನೂರ ಒಂದು. ಒಂದು ವರ್ಷದ್ದಾದ್ರೆ ನೂರ ಒಂದು ರೂಪಾಯಿ ಇದೆ.
ಅಲ್ಲ, ನಮ್ಮ ಫಸ್ಟ್ ಕಮಿಟಿಯಲ್ಲಿ ಇರ್ತಕ್ಕಂಥ ಎಲ್ಲ ಸೇರ್ ಆಗಿದೆ, ಅಕೌಂಟ್ ಚಲಾವಣೆ ಮಾಡೋದಾಗ್ತದೆ.
ಅದು
ಸಾವಿರ ರೂಪಾಯಿ ಕೊಟ್ಟಿದ್ವಲ್ಲ ನಾವು, ಒಂದೊಂದು ಸಾವಿರ ಕೊಟ್ಟಿದ್ವಲ್ಲ.
ರಿನ್ಯೂವಲ್ ಮಾಡಿಸಿದ್ವಿ, ರಿನ್ಯೂವಲ್ ಮಾಡಿದ್ವಿ.
ನಾವು ಅವ್ನ ಕರ್ಕೊಂಬಂದು ಇಲ್ಲಿ ಮಾಡೋಕ್ಕಾಗಲ್ಲ. ಬಿಲ್ ಪುಸ್ತಕ ಅವ್ರ ಕೈ ಕೊಟ್ಟರೆ ಒಂದು ಒಬ್ಬರಿಗೆ ಇಷ್ಟ ಅಂತ ನೀವು ಫಿಕ್ಸ್ ಮಾಡಿದ್ರೆ ಅದರ ಪ್ರಕಾರವಾಗಿ ನಾನು ತಗೊಂಬಂದು ಅಲಾಟ್ ಮಾಡ್ತೇನೆ.
ಐನೂರು ರೂಪಾಯಿ ಫಿಕ್ಸ್ ಮಾಡಿ.
ಈಗ ಆಜೀವ ಶುಲ್ಕ ಎಷ್ಟಿದೆ ಅಣ್ಣ? ಐನೂರ ಒಂದು. ಒಂದು ವರ್ಷದ್ದಾದ್ರೆ ನೂರ ಒಂದು ರೂಪಾಯಿ ಇದೆ.
ಅಲ್ಲ, ನಮ್ಮ ಫಸ್ಟ್ ಕಮಿಟಿಯಲ್ಲಿ ಇರ್ತಕ್ಕಂಥ ಎಲ್ಲ ಸೇರ್ ಆಗಿದೆ, ಅಕೌಂಟ್ ಚಲಾವಣೆ ಮಾಡೋದಾಗ್ತದೆ.
ಅದು
ಸಾವಿರ ರೂಪಾಯಿ ಕೊಟ್ಟಿದ್ವಲ್ಲ ನಾವು, ಒಂದೊಂದು ಸಾವಿರ ಕೊಟ್ಟಿದ್ವಲ್ಲ.
ರಿನ್ಯೂವಲ್ ಮಾಡಿಸಿದ್ವಿ, ರಿನ್ಯೂವಲ್ ಮಾಡಿದ್ವಿ.
ನಾವು ಅವ್ನ ಕರ್ಕೊಂಬಂದು ಇಲ್ಲಿ ಮಾಡೋಕ್ಕಾಗಲ್ಲ. ಬಿಲ್ ಪುಸ್ತಕ ಅವ್ರ ಕೈ ಕೊಟ್ಟರೆ ಒಂದು ಒಬ್ಬರಿಗೆ ಇಷ್ಟ ಅಂತ ನೀವು ಫಿಕ್ಸ್ ಮಾಡಿದ್ರೆ ಅದರ ಪ್ರಕಾರವಾಗಿ ನಾನು ತಗೊಂಬಂದು ಅಲಾಟ್ ಮಾಡ್ತೇನೆ.
ಈಗ ಆಜೀವ
ಇತ್ತೀಚೆಗಷ್ಟೇ ಸಾಲಬಾಧೆಯಿಂದ ಬೀದರ್ ಜಿಲ್ಲೆಯ ಬಾಲ್ಕಿ ತಾಲೂಕಿನ ಮರೂರ್ ಗ್ರಾಮದ ಬಳಿಯಲ್ಲಿ ಕಾರಂಜ ಕಾಲುವೆಗೆ ಜಿಗಿದು ಮೂವರು ಮಕ್ಕಳೊಂದಿಗೆ ಆತ್ಮಹತ್ಯೆ ಮಾಡಿಕೊಂಡಿದ್ದ ಬೀದರ್ನ ಮೈಲೂರ ನಿವಾಸಿ ಮೃತ ಶಿವಮೂರ್ತಿ ಮನೆಗೆ ಸಚಿವರಾದ ರಹೀಂ ಖಾನ್ ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನವನ್ನ ಹೇಳಿದರು. ಇದೇ ವೇಳೆ ಮೃತನ ಕುಟುಂಬಸ್ಥರಿಗೆ ಸಚಿವರಾದ ರಹೀಂ ಖಾನ್ ವೈಯಕ್ತಿಕವಾಗಿ ಒಂದು ಲಕ್ಷ ರೂಪಾಯಿ ಸಹಾಯಧನವನ್ನು ನೀಡಿದರು.
ಜೊತೆಗೆ ಬದುಕುಳಿದ ಮಕ್ಕಳಿಗೆ ಉಚಿತ ಶಿಕ್ಷಣವನ್ನ ಕೊಡಿಸುವುದಾಗಿ ಭರವಸೆಯನ್ನ ಕೂಡ ಕೊಟ್ಟಿದ್ದಾರೆ.
ಏನೇನ್ ಬೇಕು
ಈ ವೇಳೆ ಮಾತನಾಡಿದಂತಹ ರಹೀಂ ಖಾನ್ ಅವರು, ಸಾಲಬಾಧೆಯಿಂದ ಮೃತ ಶಿವಮೂರ್ತಿ ಕುಟುಂಬದ ಆರು ಸದಸ್ಯರು ಆತ್ಮಹತ್ಯೆಗೆ ಯತ್ನಿಸಿ ಅದರಲ್ಲಿ ನಾಲ್ವರು ಮೃತಪಟ್ಟಿರುವಂಥದ್ದು ಅತ್ಯಂತ ದುಃಖವನ್ನು ಉಂಟು ಮಾಡಿದೆ ಅಂತ ಹೇಳಿ ಘಟನೆಯ ಬಗ್ಗೆ ಕಳವಳವನ್ನು ವ್ಯಕ್ತಪಡಿಸಿದರು.
ಇಲ್ಲ ಇಲ್ಲ ಒಳಗೆ ನೋಡಿ ಬಂದಿದ್ದು ನಾನು, ಏನ್ ಬಿ ಇಲ್ಲ. ಅವ್ರಿಗೆ ಏನೇನ್ ಬೇಕು ಪೂರಾ दिला दो, नहीं तो लेती नहीं उन्हें.
ठीक है, समझ ला समझ ला
हाँ?
नहीं, प्रशांत है ना, प्रशांत को शौकत भाई जिम्मेदारी.
प्रशांत फोन करके इसका एक पट्टी लिख लेके क्या क्या होना अर्जेंट इसको दिला दो.
जी
बाकी का काम, बाकी के पैसे पैसे तो इसके हाथ में दे डालो, हाथ में दो या बैंक में डालो, नहीं तो परेशान हो जाएंगे.
ठीक है
ಎರಡು ಸಾವಿರ ಸಿಗ್ಲತ್ತ ನಿಮ್ಗೆ? ದೋ ಹಜಾರ್ ಬರ್ಲತ್ತದ.
आ रहे आ रहे आ रहे आ रहे सब आ रहे
ಹಾ, ನೀವು ಅಂಜಬೇಡ್ರಿ, ದೇವರು ಇದ್ದಾರೆ, ನಾ ಏನೋ ಮಾಡ್ತೀನಿ ಮಾಡ್ತೀನಿ. ಹಾ
ಎಲ್ಲರೂ ನಡ್ದ್ರಿ ಸ, ಎಲ್ಲರೂ ನಡ್ದಿರ್. ಇದು ಬಚ್ಚ ಸ್ವಲ್ಪ ಎಳ್ಕೊಂಡ್ರು ನೀರಾಗಿನ
ಹಾ ಹಾ
सुबह छह जने गिर गए थे, बच्चा पकड़ के खींचे गए थे सारी.
ಎಲ್ಲರನ್ನ ಅಟ್ಟೆ ನಡ್ದಿರ್. ಹ್ಞೂ, ಪೂರ ನೀರು ಕಿಲಿ ಬಿದ್ದು ಖರೆ, ಅದ್ರಾಗಿನ ಬಚಾಸ್ ಬಂದ ನೀವ.
ಅದೇ ಅದೇ ದೇವ್ರು ನೋಡಿ. ನೀವು ನೀವೇನಾಗ್ಬೇಕು?
ನೀವು ನಾ ತಾಯಿ ಇದ್ದರಿ, ಏನ್ ಮಾಡ್ಬೇಕು ಎಲ್ಲ.
ನೀವು ಎಲ್ಲಿರ್ತೀರಿ?
ನಾವು ಸಾಂಬಿದಾಗ ಇರ್ತಿದ್ದೇವ್ರಿ.
ಸಾಂಗ್ವಿ.
ಹ್ಞೂ.
हाँ हाँ हाँ
क्या हो दिला दीजिए सब, थोड़ा घर हो सही करके कर लेते सब उसमें बोल वो कर दे सब ऑलरेडी कर दे सब बात कर दे थोड़ा हाँ।
हाँ, मैं तलाटी को फोन करके पूछता हूँ, कर रहा नहीं कर रहा, कौन सा स्कीम में कर रहा बोल के. उन्हें कर रहा है तो.
ಪರಸ್ಪರ ಪ್ರೀತಿಸಿ ಮದುವೆಯಾಗಿ ಏಳು ವರ್ಷಗಳಿಂದ ಸುಖವಾಗಿ ಸಂಸಾರವನ್ನು ನಡೆಸ್ತಾ ಇದ್ದಂತಹ ಕುಟುಂಬಕ್ಕೆ ಎಂಟ್ರಿ ಕೊಟ್ಟಿದ್ದ ಮೂರನೇ ವ್ಯಕ್ತಿಯಿಂದ ಮನೆಯ ಯಜಮಾನಿಯ ಮೇಲೆ ಮಾರಣಾಂತಿಕವಾಗಿ ಹಲ್ಲೆಯನ್ನ ನಡೆಸಿ ತಲೆಗೆ ಗಂಭೀರ ಗಾಯಗಳಾಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡೆಯುತ್ತಾ ಸಾವು ಬದುಕಿನ ನಡುವೆ ಹೋರಾಟವನ್ನು ನಡೆಸ್ತಾ ಇರುವಂತಹ ಘಟನೆ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ರಾಯಲ್ಪಾಡು ಪೊಲೀಸ್ ಠಾಣಾ ವ್ಯಾಪ್ತಿಯ ತಮ್ಮಪಲ್ಲಿ ಗ್ರಾಮದಲ್ಲಿ ನಡೆದಿರುವಂಥದ್ದು. ಮಗನ ಸಂಸಾರದಲ್ಲಿ ಮೊಬೈಲ್ನಲ್ಲೇ ಪದೇ ಪದೇ ಗಲಾಟೆಗಳು ನಡೀತಾ ಇತ್ತು. ಬಿರುಕು ಬಂದಾಗ ಮೊಬೈಲ್ ಬಳಕೆ ಮಾಡದಂತೆ ಸೊಸೆಯಾದ ತಮ್ಮಲಪಲ್ಲಿ ಗ್ರಾಮದ ರೇಖಾ ಅವರಿಗೆ ಅತ್ತೆ ರಮಣಮ್ಮ ಹಾಗೆ ಗಂಡನಾದ ಮಂಜುನಾಥ್ ಬುದ್ಧಿವಾದವನ್ನ ಹೇಳಿದರು. ಆದರೂ ಕೂಡ ಗಂಡನಿಗೆ ಅತ್ತೆಗೆ ಗೊತ್ತಾಗದಂತೆ ತಮ್ಮನಪಲ್ಲಿ ಗ್ರಾಮದವನೇ ಆದ ಪ್ರಿಯಕರ ಶಶಿಕುಮಾರ್ ಕೊಡಿಸಿದಂತಹ ಮೊಬೈಲ್ ಯಾರ ಕಣ್ಣಿಗೂ ಕೂಡ ಬೀಳದಂತೆ ಬಳಕೆಯನ್ನ ಮಾಡಿಕೊಂಡಿದ್ದ ಸೊಸೆ ಆಗಸ್ಟ್ ಮೂವತ್ತೊಂದರಂದು ಮೊಬೈಲ್ ಬಳಕೆ ಮಾಡುವಾಗ ಅತ್ತೆಯ ಕೈಗೆ ಸಿಕ್ಕಿಬಿದ್ದಿದ್ದಾಳೆ. ಮೊಬೈಲ್ ಬಳಕೆ ವಿಚಾರವಾಗಿ ಅತ್ತೆಗೆ ಗೊತ್ತಾಗ್ತಿದೆ ಅಂತ ಹೇಳಿ ಸೊಸೆ ಅತ್ತೆಯನ್ನ ಮುಗಿಸೋದಕ್ಕೆ ಪ್ಲಾನ್ ರೂಪಿಸಿ ಆಗಸ್ಟ್ ಮೂವತ್ತೊಂದರ ರಾತ್ರಿ ಸುಮಾರು ಹತ್ತು ಮೂವತ್ತರ ಗಂಟೆಯ ಸಮಯದಲ್ಲಿ ಪ್ರಿಯಕರ ಶಶಿಕುಮಾರ್ ಹಾಗೆ ಸೊಸೆಯಾದ ರೇಖಾ ಅತ್ತೆಯ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿರುವಂತಹ ಆರೋಪ ಕೇಳಿಬಂದಿದೆ. ಗಂಭೀರವಾಗಿ ಗಾಯಗೊಂಡು ರಕ್ತದ ಮಡುವಿನಲ್ಲಿ ಬಿದ್ದು ಪ್ರಜ್ಞೆ ತಪ್ಪಿದ್ದ ಕೂಡಲೇ ಸತ್ತು ಹೋಗಿದ್ದಾಳೆ ಅಂತ ಹೇಳಿ ಯಾರೋ ಬಂದು ಮಾರಕಾಸ್ತ್ರಗಳಿಂದ ನಮ್ಮ ಸೊಸೆಯನ್ನ ಹಲ್ಲೆ ಮಾಡಿದ್ದಾರೆ ಅಂತ ಹೇಳಿ ನಾಟಕವಾಡಿದ ಸೊಸೆ ಕೂಡಲೇ ಗಂಡನಿಗೆ ಮಾಹಿತಿ ನೀಡಿ ಗಾಯಗೊಂಡಿರುವಂತಹ ಮಹಿಳೆ ರಮಣಮ್ಮನನ್ನ ಶ್ರೀನಿವಾಸಪುರ ಪಟ್ಟಣದ ಸರ್ಕಾರಿ ಆಸ್ಪತ್ರೆಗೆ ದಾಖಲು ಮಾಡಿದ್ದಾರೆ. ಹೆಚ್ಚಿನ ಚಿಕಿತ್ಸೆ ಅವಶ್ಯಕತೆ ಇರುವ ಕಾರಣ ಕೋಲಾರ ಜಿಲ್ಲಾಸ್ಪತ್ರೆಗೆ ಅವರನ್ನ ರವಾನೆ ಮಾಡಲಾಗಿದ್ದು, ತಲೆಗೆ ಗಂಭೀರ ಗಾಯಗಳಾದ ಕಾರಣ ಬೆಂಗಳೂರು ನಿಮಾನ್ಸ್ಗೆ ದಾಖಲೆ ಮಾಡಿ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇದೆ. ಯಾರೋ ನಮ್ಮ ತಾಯಿಯ ಮೇಲೆ ಹಲ್ಲೆ ಮಾಡಿದ್ದಾರೆ, ನನಗೆ ಗೊತ್ತಿಲ್ಲವೆಂದು ಮಗ ದೂರನ್ನ ಕೊಟ್ಟಿರುವಂಥದ್ದು. ರಾಯಲ್ಪಾಡು ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ಪ್ರಕರಣ ದಾಖಲಾಗಿದೆ. ಪೊಲೀಸರ ತನಿಖೆಯಲ್ಲಿ ಅತ್ತೆಯನ್ನ ಮುಗಿಸೋದಕ್ಕೆ ಹೊರಟಿದ್ದ ಸೊಸೆಯಾದ ರೇಖಾ, ಪ್ರಿಯಕರ ಶಶಿಕುಮಾರ್ ಇಬ್ಬರನ್ನ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ.
ಅಂತ ನಮ್ಮ ಹೆಸರು. ನಮ್ಮದು ಎಂ ತುಮ್ಮಲಪಲ್ಲಿ ಗ್ರಾಮ. ಅದೇ ಗ್ರಾಮದಲ್ಲಿ ವಾಸವಾಗಿದ್ದೀವಿ. ನಾನು, ನಮ್ಮಮ್ಮ. ಮದುವೆ ಆಗಿದೆ. ನಮ್ಮ ಮಿಸ್ಸಸ್ಸು, ಚಿಕ್ಕ ಪಾಪು ಇದೆ ಸರ್. ಭಾನುವಾರ ನೈಟು ನಾನು ಆಲ್ಗಡಿಗೆ ಹೋಗಿದ್ದೆ, ಡ್ರೈವರಾಗಿ ಹೋಗಿದ್ದೆ. ಸುಮಾರು ಹತ್ತು ಮೂವತ್ತಿಗೆ ನಮ್ಮ ತಂಗಿ ಕಾಲ್ ಮಾಡಿದ್ದಾರೆ, ಈ ಥರ ಆಗೋಗಿದೆ, ಅಮ್ಮನ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ದಾರೆ. ನಾನು ಬಂದಿದ್ದೀನಿ ಮನೆಗೆ. ಬಂದು ಕರ್ಕೊಂಡು ಹಾಸ್ಪಿಟ್ಲಿಗೆ ಹೋಗಿದ್ದೀನಿ. ಹಾಸ್ಪಿಟ್ಲಲ್ಲಿ ಶ್ರೀನಿವಾಸಪುರದಲ್ಲಿ ಆಗಲ್ಲ ಅಂದರೆ ಕೋಲಾರ ಕರ್ಕೊಂಡು ಹೋಗಿದ್ದೀನಿ. ಅದು ಪೊಲೀಸವ್ರಿಗೆ ಮಾಹಿತಿ ಕೊಟ್ಟಿದ್ದೀನಿ. ಪೊಲೀಸವ್ರು ಬಂದು ಎಲ್ಲ ಮಾಜರ್ ಮಾಡ್ಕೊಂಡೋಗಿದ್ದಾರೆ. ಹೇಳೋ ಸ್ಟೇಜಲ್ಲಿ ಇಲ್ಲ ಸರ್, ನಮ್ಮಮ್ಮ ಹೇಳೋ ಸ್ಟೇಜಲ್ಲಿ ಇಲ್ಲ. ಪೊಲೀಸವ್ರಿಗೆ ವಿಷಯ ತಿಳಿಸ್ದೆ. ನಾನು ಇರಲಿಲ್ಲ ಮನೇಲಿ, ಈ ಥರ ನಡೆದಿದೆ
ಎಲ್ಲೆಲ್ಲಿ ಗಾಯಗಳಾಗಿದೆ?
ಸರ್. ತಲೆ ಮೇಲೆ ಇಲ್ಲಿ ಓಪನ್ ಆಗಿದೆ, ತಲೆಗೆ ನಾಲ್ಕು ಏಟು ಬಿದ್ದಿದೆ ಸರ್.
ಹ್ಞೂ.
ಆಮೇಲೆ ಕೈಗೆ ಪೊಲೀಸವರು ಹೇಳಿದ್ರು ಈ ಥರ ಆಗಿದೆ ಅಂತೇಳಿ.
ಹ್ಞೂ.
ಎರಡು ಆಪ್ರೇಷನ್ ಮಾಡಿದ್ದಾರೆ ತಲೆಗೆ. ಅದಕ್ಕೆ ಆ ಅಮ್ಮ ಕಂಡೀಷನು ಸೀರಿಯಸ್ ಆಗಿದೆ ಸರ್ ಅಂತ ನಮ್ಮ ಹೆಸರು. ನಮ್ಮದು ಎಂ ತುಮ್ಮಲಪಲ್ಲಿ ಗ್ರಾಮ.
ಪೌಷ್ಟಿಕ ಆಹಾರ ಭದ್ರತೆಗೆ ಮಣ್ಣಿನ ಆರೋಗ್ಯ ಹಾಗೆ ಸಾಂಪ್ರದಾಯಿಕ ತಳಿಗಳು ಅನ್ನುವಂಥ ಘೋಷ ವಾಕ್ಯದ ಅಡಿಯಲ್ಲಿ ಆರಂಭ ಆಗಿರುವಂಥ ಕೃಷಿ ಮೇಳದ ಎರಡನೇ ದಿನ ಜನಸಾಗರವೇ ಹರಿದು ಬಂದಿತ್ತು. ಎರಡನೇ ದಿನ ಭಾನುವಾರ ರಜಾದಿನ ಆಗಿದ್ದರಿಂದ ರಾಜ್ಯದ ಮೂಲೆ ಮೂಲೆಗಳಿಂದಲೂ ಕೂಡ ಜನರು ಬಂದಿದ್ರು. ಎರಡನೇ ದಿನ ಕೃಷಿ ಮೇಳದ ಭಾಗವಾದ ಬೀಜ ಮೇಳವನ್ನ ಕೃಷಿ ವಿಶ್ವವಿದ್ಯಾಲಯದ ಕುಲಾಧಿಪತಿಗಳು ಆದಂತಹ ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ಅವರು ಉದ್ಘಾಟನೆ ಮಾಡಿದರು. ರೈತರ ಜ್ಞಾನಾಭಿವೃದ್ಧಿ ಕೇಂದ್ರದಲ್ಲಿ ಫಲ ಪುಷ್ಪ ಪ್ರದರ್ಶನ ಹಾಗೆ ವಿಸ್ಮಯಕಾರಿ ಕೀಟ ಪ್ರಪಂಚ ಆಯೋಜನೆ ಮಾಡಿದ್ದು, ಮೊದಲಿಗೆ ಫಲಪುಷ್ಪ ಪ್ರದರ್ಶನಕ್ಕೆ ಚಾಲನೆ ನೀಡಿದಂತಹ ರಾಜ್ಯಪಾಲರು ಆನಂತರ ವೇದಿಕೆ ಕಾರ್ಯಕ್ರಮದಲ್ಲಿ ಬೀಜ ಮೇಳಕ್ಕೆ ಚಾಲನೆ ಕೊಟ್ಟರು.
ತಜ್ಞರಾದ
ಈ ವೇಳೆ ಮಾತನಾಡಿದಂತಹ ರಾಜ್ಯಪಾಲರು, ಧಾರವಾಡದ ಕೃಷಿ ಮೇಳ ಸಾಕಷ್ಟು ಹೆಸರುವಾಸಿಯಾಗಿದೆ. ಕೃಷಿ ಮೇಳದ ಉದ್ದೇಶ ಸಫಲ ಆಗಬೇಕು. ರೈತರು ಹೊಸ ಹೊಸ ಆವಿಷ್ಕಾರಗಳನ್ನು ಕೃಷಿ ಪದ್ಧತಿಯಲ್ಲಿ ಅಳವಡಿಸಿಕೊಳ್ಬೇಕು. ಕೃಷಿಯಲ್ಲಿ ಸಾಧನೆ ಮಾಡಿದ ಅನೇಕರು ರೈತರಿಗೆ ಮಾದರಿಯಾಗಬೇಕು. ಭಾರತ ಸರ್ಕಾರ ರೈತರ ಕಲ್ಯಾಣಕ್ಕಾಗಿ ಅನೇಕ ಯೋಜನೆಗಳನ್ನು ಜಾರಿಗೆ ತಂದಿದ್ದು ಅವುಗಳ ಸದ್ಬಳಕೆ ಆಗಬೇಕು ಅಂತ ಹೇಳಿದರು. ಇದೇ ಸಂದರ್ಭದಲ್ಲಿ ಕೃಷಿಯಲ್ಲಿ ವಿನೂತನ ಸಾಧನೆ ಮಾಡಿದ ಕೃಷಿಕರು ಹಾಗೆ ಕೃಷಿ ಮಹಿಳೆಯರಿಗೆ ರಾಜ್ಯಪಾಲರು ಸನ್ಮಾನಿಸಿ ಗೌರವಿಸಿದ್ದಾರೆ. ಕೃಷಿ ವಿವಿ ಕುಲಪತಿ ಪಿಎಲ್ ಪಾಟೀಲ ಅವರು ಕೃಷಿ ವಿಶ್ವವಿದ್ಯಾಲಯದ ಸಾಧನೆ ಹಾಗೆ ಕೃಷಿ ಮೇಳದ ಉದ್ದೇಶದ ಬಗ್ಗೆ ಮಾತನಾಡಿದರು. ಶಾಸಕರಾದ ಜಿಎಸ್ ಪಾಟೀಲ್, ಸಿಂಡಿಕೇಟ್ನ ಸದಸ್ಯರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಪಾಟೀಲರು ಮುಂದೆ ಡಾಕ್ಟರ್ ಡಾಕ್ಟರ್ ಎಸ್ ಎ ಪಾಟೀಲರು ಹಾಗೂ ಡಾಕ್ಟರ್ ಹಂಚಿನಾಳ್ ಅವರ ಮುಂದಾಲೋಚನೆಯ ಮತ್ತು ಸತತ ಪ್ರಯತ್ನದ ಪರವಾಗಿ ಹತ್ತೊಂಬತ್ತು ತನ್ನ ಇಪ್ಪತ್ತೈದು ವಸಂತಗಳನ್ನು ಪೂರೈಸಿ ಫೆಬ್ರವರಿ ಎರಡ್ ಸಾವಿರ ಇಪ್ಪತ್ತೈದರಲ್ಲಿ ರಜತ ಮಹೋತ್ಸವವನ್ನು ಆಚರಿಸಿಕೊಂಡಿದೆ. ಇಲ್ಲಿಯವರೆಗೂ ಈ ಘಟಕದಿಂದ ವಿವಿಧ ಬೆಳೆಗಳಲ್ಲಿ ಪ್ರಮಾಣೀಕೃತ ಬೀಜ ಮತ್ತು ನಿಜ ಬೀಜ ಉತ್ಪಾದನೆಯನ್ನು ಕೈಗೊಂಡಿರುತ್ತದೆ. ಕೃಷಿ ವಿಶ್ವವಿದ್ಯಾಲಯ ಧಾರವಾಡ, ರಾಯಚೂರು, ತೋಟಗಾರಿಕೆ ವಿಶ್ವವಿದ್ಯಾಲಯ ಬಾಗಲಕೋಟೆ ಮತ್ತು ಇತರ ಸಾರ್ವಜನಿಕ ಸಂಸ್ಥೆಗಳಾದ ಕೆಎಸ್ಎಸ್ಸಿ, ಎನ್ಎಸ್ಸಿ ಕೇಳುವ ಬೀಜಗಳನ್ನು ಮಾರಾಟಕ್ಕೆ ಅವಕಾಶ ಕಲ್ಪಿಸಿಕೊಡಲಾಗಿರುತ್ತದೆ. ಅಲ್ಲದೆ ಬೀಜಗಳಿಗೆ ಸುಮಾರು ಒಂದ ಒಂದರಿಂದ ಒಂದೂವರೆ ಕೋಟಿ.
ವಿಶ್ವವಿದ್ಯಾಲಯದಲ್ಲಿ ಬಿ ಆಹಾರ ತಂತ್ರಜ್ಞಾನ ಭಾಗದಲ್ಲಿ ಆ, ನನ್ನ ಮೂರನೇ ವರ್ಷದ ವ್ಯಾಸಂಗವನ್ನು ಮಾಡುತ್ತಿದ್ದೇನೆ. ಈ ಈ ನಮ್ಮ ಕೃಷಿ ಮೇಳ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಆ, ಎನ್- ಆ, ಪ್ರತಿ ವರ್ಷದಂತೆ ಆ, ಫಲಪುಷ್ಪಗಳ ಪ್ರದರ್ಶನ ಹಾಗೂ ಆ, ಅಲ್ಲಿ ಆ, ಆ, ನಾವು ಮೇನ್ ಗೇಟ್ ಇಂದ ಬರ್ಬೇಕಾದ್ರೆ ವೆಟರ್ನರಿ ಡಿಪಾರ್ಟ್ಮೆಂಟ್ ಅಲ್ಲಿ ಬ್ರೀಡ್ಸ್, ಆಮೇಲೆ ಇಲ್ಲಿ ಫಲ ಪುಷ್ಪಗಳು ಹಾಗೂ ಸೀಡು ಹಾಗೂ ಸೀಡ್ಸ್ ಇಂದಾನೇ ಒಂದಿಷ್ಟು arts, seeds jewellery, seeds art ಅಂತ ಸೀಡ್ಸ್ ವಿಧ ವಿಧಗಳಾದಂತ ಬೀಜಗಳಲ್ಲಿನೇ ಮಾಡಿದಂತ ಆರ್ಟ್ ಗಳನ್ನು ನಾವು ಅಲ್ಲಿ ನೋಡ್ಬೋದು. ಹಾಗೆ ಆ, ವಿಧ ವಿಧಗಳಾದಂತ ಫಲ ಪುಷ್ಪಗಳನ್ನ ಇಲ್ಲೆಲ್ಲ ಇಟ್ಟಿದ್ದಾರೆ. ಆಮೇಲೆ ಇಲ್ಲೆಲ್ಲ ಸ್ಟಾಲ್ಸ್ ಬೇರೆ ಬೇರೆ ಡಿಸ್ಟ್ರಿಕ್ಟ್ ಇಂದ ಬೇರೆ ಬೇರೆ ಕಡೆಯಿಂದ ಬಂದು ಅವರೆಲ್ಲ ಯಾವ ರೀತಿ ಆ, ತಗ- ಆ, ಮಾರಾಟವನ್ನು ಮಾಡ್ಬೋದು ಅಂತ ಇಲ್ಲೆಲ್ಲ ನಮ್ಗೆ ತೋರ್ಸ್ಕೊಡ್ತಾರೆ. ಕೆಳಗೆ ಫಸ್ಟ್ ಫ್ಲೋರ್ ಅಲ್ಲಿ ಫುಡ್ ಟೆಕ್ ಸ್ಟಾಲ್.
ಕಾರವಾರ ತಾಲೂಕಿನ ದೇವಳಮಕ್ಕಿ ವ್ಯಾಪ್ತಿಯ ನಿರ್ಮಿತಿ ಪಾರ್ಕ್ ಬಳಿ ಕಾಳಿಂಗ ಸರ್ಪವೊಂದು ಕಾಣಿಸಿಕೊಂಡಿದ್ದು, ಅರಣ್ಯ ಇಲಾಖೆ ಅಧಿಕಾರಿಗಳು ಅದನ್ನು ರಕ್ಷಣೆಯನ್ನ ಮಾಡಿದ್ದಾರೆ. ಜನವಸತಿ ಪ್ರದೇಶದಲ್ಲಿ ಬೆಳಗ್ಗೆ ಬೃಹತ್ ಕಾಳಿಂಗ ಸರ್ಪ ಕಾಣಿಸಿಕೊಂಡಿದೆ. ತಕ್ಷಣ ಸ್ಥಳೀಯರು ಅರಣ್ಯ ಇಲಾಖೆಗೆ ಕರೆ ಮಾಡಿದ್ದು, ಕಾರವಾರದ ಆರ್ಎಫ್ಒ ಕಿರಣ ಹಾಗೆ ಸಿಬ್ಬಂದಿಗಳು ಸ್ಥಳಕ್ಕೆ ತೆರಳಿ ಕಾಳಿಂಗ ಸರ್ಪವನ್ನು ರಕ್ಷಣೆ ಮಾಡಿದ್ದಾರೆ. ಸುಮಾರು ನಾಲ್ಕು ವರ್ಷ ಪ್ರಾಯದ ಕಾಳಿಂಗ ಸರ್ಪ ಇದಾಗಿರುವಂಥದ್ದು. ಹತ್ತು ಅಡಿಗಳ ಉದ್ದವಿದೆ. ರಕ್ಷಣೆಯ ಬಳಿಕ ಅರಣ್ಯ ಪ್ರದೇಶದಲ್ಲಿ ಸುರಕ್ಷಿತವಾಗಿ ಬಿಡುಗಡೆ ಮಾಡಲಾಯಿತು.
केचुआ पड़ल है।
ಕೆಳಗಡೆ ಮಾಡು, ಕೆಳಗಡೆ ಮಾಡು. ಕೆಳಗಡೆ ಮಾಡು, ಕೆಳಗಡೆ ಮಾಡು, ಕೆಳಗಡೆ ಮಾಡು, ಕೆಳಗಡೆ ಅಲ್ಲಾಡ್ಸ್ಬೇಡ. ಕೆಳಗಡೆ ಮಾಡು. ಗೋಪಾಲಿಗಿರಿ ಹಿಂಗೆ ಮಾಡು. ಅಲ್ಲಾಡ್ಸ್ಬೇಡ, ಅಲ್ಲಾಡ್ಸ್ಬೇಡ. ಹೋಗ್ಲಿ, ಹೋಗ್ತದೆ.
ಇವಿಷ್ಟೇ ಹೊತ್ತಿನ ಪ್ರಮುಖ ಸುದ್ದಿಗಳು. ಮತ್ತಷ್ಟು ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯೂಸ್ ಅಲರ್ಟ್, ನಿಮ್ಮಿಂದ ನಿಮಗಾಗಿ.
ನ್ಯೂಸ್ ಅಲರ್ಟ್ ನಿಮ್ಮಿಂದ ನಿಮಗಾಗಿ.